ಸಣ್ಣ ಕಾಕ ಚೀಲ ದೋ ಕಾಕ.
ಏ ಮರದಾಗ ಉಡಕ್ಕಿ ಹಾಕ್ರೆ ಚಂದಾಗ, ಅದು ಸಂಪ್ರದಾಯಬದ್ಧ ಹೆಂಗ್ ಮಾಡ್ಬೇಕ ಹಂಗ್ ಮಾಡ್ರಿ.
ಯವ್ವ ನೀವು
ಗೌಡ್ರ ಆ ಹುಚ್ಚ ಮಳ ಹುಡುಗರು ಏನ್ ಕೇಳ್ತೀರಿ ನೀವು ಮಾಡ್ದಂಗ್ ಮಾಡ್ರಿ.
ಆಗ ರಗಡ ಬೆಳಗತ್ತಂದ್ರಿ ಗೌಡ್ರ.
ಹಾ ಯಪ್ಪ ಕೇಳ, ಮನಿ ಮುಚ್ಚ.
ನೀವ್ ಏನ್ರಿ ಒಂದ್ ಮುಟ್ಟಿಗೆ ತಂದ ಕಾಳ ಯವ್ವ ದೊಡ್ಡ ಮರದ ತೊಂಬರ್ರಿ ಯವ್ವ. ಏನಿದು
ಏ ಸಮಾಧಾನ ಸಮ ಈಗ ಸಂಪ್ರದಾಯಬದ್ಧವಾಗಿ ತಗೋ.
ಅಲ್ರಿ, ಸಣ್ಣ ಆಡ್ರು ಮಕ್ಕಳು ಮುಟ್ಲಿ ತಂದಂತಂದ್ರೆ ಒಲ್ಲೆ ಯವ್ವ ನನಗ. ನಾನು ಈ ಮನೆ ಮಗ ಇದ್ದಂಗ ಅದೀನಿ, ನಾ ದಯಮಾಡಿ ಕೈ ಮುಗಿತೀನಿ, ಮರ ತುಂಬ ತೊಂಬರ್ಯವ. ನಾನ್ ನಡಿದ ಓಡವ ಯವ್ವ, ನಾನು ಕೈ ಕೈ ಮುಗಿತೀನಿ, ನೀವು ಓಡವ.
ಏಯ್ ಏಯ್ ತೋ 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 ಗೆದ್ದಳ.
ಹಂಗ ಮಾಡ್ಬೇಡಪ್ಪ ಸೌಕರ್ಯ. ಮನೆ ಮನೆ ಯಾವ್ಯಾರ ತಂದೆ
ಏ
ಒಂದ್ ಚಂಪನ್ ತರ್ಬೇಕಿಲ್ಲ, ಅದನ್ನೇ ತಂದಿ.
ಯಾವ ಸೌಕರ್ಯ ನೀನ್ ತುಂಬ ಯವ್ವ. ಹಂಗ ಅಂತಾರೆ ಸಣ್ಣ ಸೌಕರ್ಯ ಏನ್ ಗೊತ್ತೈತಿ
ಏ ಎಲ್ಲಿ ಎಲ್ಲಿ ಅನ್ಬಾರ್ದಪ್ಪ, ಅನ್ಬಾರ್ದು. ತಂಬರೋ ಒಳಗ ತಂಬ ಕಲಾಸ್ ತಂಬ.
ಸಣ್ಣರ
ಏ ಕಲ್ ಮಲ್ಯ, ಏ ಒಂದ್ ಬೆಳೆದ ಚೀಲ ಒಂದ್ ಚೀಲನ ಕೊಟ್ಬಿಡ್ಲಿ ಅವ್ರಿಗೆ ಹೋಗ್ಲಿ.
ಗೌಡ್ರದು ದೊಡ್ಡದೈತ್ರಿ ಮನಸ್ಸು ಮನಸ್ಸು.
ಗೌಡ್ರ ಮರ ತಂದ
ಹಾ, ಆದ್ರ ಅವ್ರ ಮಗಗ ಅಂತದಿಲ್ಲ ಮನಸ್ಸು.
ಮರ ತಂದ ದೊಡ್ಡ ಮನಸ್ಸು ಐತಿ ಗೌಡರ್ದ ಏನು.
ಏಯ್ ಮುದುಕಾಗಿ ರೋ ತಿಳಿತೈತಿಲ್ಲ, ದುಡಿಯಕ್ ಹಚ್ಚ ಅವಾಗ. ಅದನ್ನ ಬಿಟ್ಟ ಭಿಕ್ಷೆ ಬಿಡಕ್ ಹಚ್ಚಿಲ್ಲ.
ಏ ಹುಚ್ಚಪ್ಪ, ಹಂಗೆಲ್ಲ ಮಾತಾಡ್ಬಾರ್ದು ಹಿರಿಯರ್ಗೆ. ಏನ ನೀ ಇನ್ ಹುಟ್ಟಿನ ತಿಳ್ಕೊಬೇಕಾಗ್ತೈತೆ.
ಗೌಡ್ರ ಬಾಳ ಕಲಿಬೇಕ್ರಿ.
ಕೊಟ್ಟಾರ ತಗೋಬೇಕಪ್ಪ, ಅಷ್ಟು ಕೊಡು ಇಷ್ಟು ಕೊಡು ಅಂದ್ರೆ ಹೆಂಗದ?
ಇರ್ಲಿ, ಅವ್ರ ಕಾಡು ಧರ್ಮ ಐತಿ, ಕಾಡ್ತಾರ.
ಏ ಕಾಡ್ತಾರ ಅವ್ರು, ಕಾಡೋದು ಅವರು ಮನ್ಯಾಗ ಮಗ ಇದ್ದಂಗಪ್ಪ.
ಮತ್ ಕೊಡೋ ಧರ್ಮ ಇರ್ತೈತಿ, ಕೊಡ್ಬೇಕು.
ನೀ ಹೆಂಗ್ ಅದಿ, ಅವ್ರು ನಮ್ ಮನಿಗ್ ಸಮ ಇದ್ದಂಗ, ಅವ್ರ ಮಗ ಇದ್ದಂಗ. ಅವ್ರ ಏನ್ ಮಾಡ್ತಾರ, ಅವ್ರಿಗೆ ಸಮಪಾಲ್ ಕೊಡ್ಬೇಕಾಗತ್ತ. ಈಗ ಬೆಳೆದಿದ್ರಾಗ ಎಷ್ಟೈತಿ ಅಷ್ಟ ಅಂತ ಕೊಟ್ಕೊಂಡ್ರು ಈಗ.
ಗೌಡ್ರ ನಮ್ಮದಂಕ್ರು ಬಾಳ ಆನಂದ ಆತನ್ರಿಪ್ಪ. ಚೀಲ ಗಂಟ್ಲೆ ಜೋಳ ಕೊಟ್ರಿಯಪ್ಪ, ಕಾಳು ಕಡಿ ಕೊಟ್ರಿ, ರೊಕ್ಕ ಕೊಟ್ರಿ ಯಪ್ಪ. ನಿಮ್ಮದು ನೋಡ್ರಿ ಮನೆತನ ಬೆಳೆದ ಬೆಟ್ಟ ಅಲ್ರಿಯಪ್ಪ. ಮಣದೇವರು ಮೈಲಾರಲಿಂಗ ಚಿಟ್ಕಿನ ಕೊಪ್ಪ ಹನುಮಂತ ನಿಮ್ಗೆ ರಗಡ ಆಯುಷ್ಯ ಆರೋಗ್ಯ ಕೊಡ್ಲಿಯಪ್ಪ. ಮನೆತನ ಬೆಳೆದ ಬೆಟ್ಟ ಆಗ್ಲಿ, ನಾಲ್ಕು ಮಂದಿ ಕೊಡೋ ಶಕ್ತಿ ಕೊಡ್ಲಿ ತಂದಿ. ನೀನು ಬರ್ತೀವಿ ತಂದಿ, ನಾವಿನ್ನ ಮತ್ತೆ ಯಾವ ವರ್ಷಕ್ಕೆ ಬರ್ತೀವಿ ತಂದಿ. ಬರೋಣ್ರಿಯಪ್ಪ, ಆಟ ಬರ್ತೀವಿ ಬರೋಣ್ರಿ. ಸಾಕಾರ್ತಿ ಸಣ್ಣ ಸಾಕಾರ್ತಿ ಸಣ್ಣ ಸಾಕಾರ ಬರೋಣಪ್ಪ, ಬರೋಣ್ರಿ ಬರೋಣ್ರಿ.
ಹಾ ಬಸ್, ನಮಸ್ಕಾರ ನಮಸ್ಕಾರ ನಮಸ್ಕಾರ. ಏ ಗೌಡಪ್ಪ, ಒಂದ್ ಸ್ವಲ್ಪ ಚೀಲ ಅದನ್ನ ಬಸ್ ಸ್ಟ್ಯಾಂಡ್ ಮಟ್ಟ ಕಟ್ ಬರ್ಪ ಅವ್ರಿಗೆ.
ನಮ್ಮ ಕಾಕ ಹೇಳಿದ್ರು ಕಾಲು
ಮನುಷ್ಯನ ಇಟ್ಟು ಕಾಸ್ರಿ ಮಸ್ತ್ ಗಡಿನ ಐತಿ, ಹಾಕಿರಿ.
ಯಾವ
ನಮ್ಮ ಮನುಷ್ಯಾಗ ಕಿವಿನ ಕೆಲ್ಸಂಗಿಲ್ಲ ಅವಾಗ. ಅವ್ನ್ ತಗೊಂಡಾಗ ಏನ್ ಮಾಡವ, ಎಲ್ಲರ ಹೋಗಿ ಅದನ್ನಂದ್ರ ಏನ್ ಮಾಡೋರು?
ಎಷ್ಟ್ ಹೇಳಿ ಎಷ್ಟ್ ಮನಿ ಮುಚ್ಚಿರಿ ಅಪ್ಪ.
ಮನೆ ಮುಚ್ಚೋರಲ್ಲಪ್ಪ. ನನ್ನ ಮಕ್ಕಳು ಅಗಡ ದೊಡ್ಡ ದೊಡ್ಡ ನೌಕರಿ ಅದಾರ, ಇವ್ರ ಕಾಯ್ಕ ಬಿಡಬಾರ್ದಂತ ಮಾಡೀವಿ.
ನಾವು ನಿಮ್ಮದಲ್ಲ, ಅವನು ನಮ್ಮ ಅಪ್ಪಗ್ ಬುದ್ಧಿ ಇಲ್ಲ. ಏ ಅಪ್ಪ, ಏನು ಬುದ್ಧಿ ಇಲ್ಲ ದೇವನೇ.
ಸಣ್ಣ ಸೌಕರ ಒಂದ್ ಮಾತು ಹೇಳ್ತೀನಿ ಕೇಳಿದಪ್ಪ. ಇದು ಯಾವಕ್ಕೆ ಕಾಯ್ಕ ನಮ್ಗೆ ಯಾಕೆ ಬಂದೈತಂದ್ರ ಹನ್ನೆರಡನೇ ಶತಮಾನಕ್ಕೆಪ್ಪ ಬಸವಣ್ಣರ ಕಾಲ. ಅರವತ್ತ್ ಮೂರು ಶರಣರಿದ್ರಂತೆಪ್ಪ. ಎಲ್ಲರಿಗೂ ಒಂದೊಂದು ಕಾಯ್ಕ ಕೊಟ್ರಂತ. ಕಾಲೆಲ್ಲರ ಮನುಷ್ಯ ನಮ್ಮ ಮನುಷ್ಯ ಮೂರು ಮನುಷ್ಯ ಯಾರು ನಿನಗೊಂದು ಯಾವ್ದಾರ ಕಾಯ್ಕ ಕೊಡ್ಬೇಕಲ್ಲ ಅಂತಂದು ಬಸವಣ್ಣವ್ರು ವಿಚಾರ ಮಾಡಿದಾಗ ಒಂದು ಒಂಟಿ ಎತ್ತು ಕೊಟ್ರಂತಪ್ಪ, ಕಂಚಿನ ಕಾಗದ ಕೊಟ್ರಂತೆಪ್ಪ. ಊರ್ ಊರ್ ತಿರುಕೊಂತ ಅಡ್ಡಾಡಿ ಮನೆತನ ಸಾರ್ ಅಂತಂದು ಕೆಲಸ ಹಚ್ಚಿದ್ರಪ್ಪ. ನೋಡಿ ಸೌಕರ, ನಮ್ಮ ನೂರಾರು ಎಕರೆ ಭೂಮಿ ಇರ್ತಾವು. ನನ್ನ ಮಕ್ಕಳು ಎಂಬತ್ ಸಾವಿರ ತೊಂಬತ್ ಸಾವಿರ ಪಗಾರ ತಗೊಂತಿರ್ತಾರ. ಈ ಕಾಯ್ಕಾಯಿ ಬಿಡಬಾರ್ದಂತ ಮಾಡಕತ್ತಿ ನೋ ತಂದೆ. ನಾವೇನ್ ಇಲ್ಲಾರ್ದ ಭಿಕ್ಷೆ ಬೇಡಾರಲ್ಲ ಯಪ್ಪ, ಮನೆ ಮಕ್ಕಳು ಇದ್ದಂಗ ತಂದೆ. ಅದಕ್ಕೇನು ಬರೋನ್ ತಂದೆ.
ಇರ್ಲಪ್ಪ ಇರ್ಲಿ, ಅದನ್ನ ಸಣ್ಣ ದೊಡ್ಡದ್ ಮಾಡ್ಕೋ.
ಹ್ಞೂನ್ರಿ ಹ್ಞೂನ್ರಪ್ಪ.
ಏನಿಲ್ಲ, ಮಳ ಹುಡುಗರು ಅವಕ್ಕೇನ್ ಗೊತ್ತಾಗತ್ತ? ಮಳಗಳು ಅವ್ರ ಕೈ ಬಿಡು. ಇಲ್ರಿ
ಅಲ್ಲ ಚೀಲ ಕೊಟ್ಟು ಹೋಗ್ಲಿ.
ಹೋಗಪ್ಪ.
ಅಥವಾ ಸಾಕಾಸ ಹೊತ್ಕೋ.
ಬರ್ರಪ್ಪ ಏನು. ಏ ಬೇಸಿಗೆ ಕೊಡೋಣ ಕುಂಟದ ಬಿಟ್ಟಲ್ಲಿ ನೀನು.
ಎಲ್ಲ ಇಲ್ಲಿ. ಹಾ, ನಮ್ಮ ಹುಡುಗ ತಗೊಂಡ್ಬರ್ತಾನ, ಗೌಡಪ್ಪ ತಗೋತಾನ ಇಲ್ಲಿ.
ಅಲ್ಲ, ಇವ್ರ ಕಾಕ ಇಷ್ಟೊತ್ತರ ಕೊಡ್ತಿದ್ದನ್ರಿ, ನೀವು ಚೀಲ ಗಂಟ್ಲೆ ಅಲ್ಲಿ ಎತ್ತು ಕೊಟ್ರಲ್ಲ, ಕುಂಟದ ಬಿಟ್ಟ.
ಏ ಇರ್ಲಿ ಇರ್ಲಿ ಇರ್ಲಿ, ಆನಂದ್ ತಗೊಲ್ಲ ಅವ್ರೆ.
ಅದು ಎತ್ತೋದಿಲ್ಲ, ನಿಮ್ಮ ಆಳ ಮನುಷ್ಯನ ಕಳ್ಸಿದ್ರೆ ಅನುಕೂಲ ಆಗ್ತದ, ತಗೊಂಡ್ ಹೋಗ್ತೀವಿ.
ಏ ಹೋಗ್ ಮನ್ಯಾಗ ಕೆಟ್ಟು ಕೊಟ್ಟು ಹೋಗು.
ನಾ ಎತ್ತುತ್ತೀರಾಯಪ್ಪ.
ಹಾ, ನಮಸ್ಕಾರ.
ಹಚ್ಚ ನೋಡು.
ಇದರಿಂದ ಏನಪ್ಪಾ ಅಂದ್ರೆ ಪ್ರಾಚೀನ ಕಾಲದಿಂದಲೂ ಕೂಡ.